ನಮಸ್ತೆ ವೀಕ್ಷಕರೇ, AR PROPERTIES ಗೆ ಸ್ವಾಗತ. ನಾವು ಇವತ್ತು ಬಂದಿರುವ ಜಾಗ Koteshwara ರಾಷ್ಟ್ರೀಯ ಹೆದ್ದಾರಿಯಿಂದ ಹೂವಿನಕೆರೆ ಕ್ರಾಸ್ ಅಂತೇಳಿ ಕೂಡ ಹೇಳ್ತಾರೆ ಹಾಗೂ VAKWADI ಹೋಗುವ ರಸ್ತೆ ಅಂತೇಳಿ ಕೂಡ ಹೇಳ್ತಾರೆ. ಬನ್ನಿ ಈ ಜಾಗವನ್ನು ನೋಡುವ. ಸರಿ, ಈ ಜಾಗವು ಸಣ್ಣ ಸಣ್ಣ ಸೈಟ್ಗಳನ್ನಾಗಿ ವಿಂಗಡಿಸಿರ್ತಾರೆ. ಇದರ ಪಕ್ಕ ಸೈಟ್ ತಗೊಂಡವರು ಈಗಾಗಲೇ ಮನೆ ಕಟ್ಟುವ ತಯಾರಿಯಲ್ಲಿದ್ದಾರೆ. ಇದು ಬಾವಿಯ ನೀರು, ಸಾಕಷ್ಟು ನೀರಿದೆ ಇಲ್ಲಿ. ನಾವಿಲ್ಲೇನು ಮಾರ್ಕ್ ಮಾಡಿ ತೋರಿಸ್ತಿದ್ದೇವೆ, ಇದು ಜಾಗ ಆಗಿರ್ತದೆ. ವೀಕ್ಷಕರೇ, ಜಾಗದ ವಿಸ್ತೀರ್ಣ ಒಟ್ಟು ಹನ್ನೆರಡೂವರೆ ಸೆಂಟ್ಸ್ ಹಾಗೂ ಹನ್ನೆರಡೂವರೆ ಸೆಂಟ್ಸ್ ಎರಡು ಸೈಟ್ಗಳಿರ್ತವೆ. ಯಾರಿಗೆ ಎರಡು ಬೇಕು ಅವರಿಗೆ ಕೊಡ್ತಾರೆ, ಒಂದು ಬೇಕಾದವರು ಸಮೇತ ಹನ್ನೆರಡೂವರೆ ಸೆಂಟ್ಸ್ನು ಕೊಡ್ತಾರೆ. ಸುತ್ತಮುತ್ತ ಲೊಕೇಶನ್ ಚೆನ್ನಾಗಿದೆ. ಈ ಜಾಗದಿಂದ ರಾಷ್ಟ್ರೀಯ ಹೆದ್ದಾರಿ ನ್ಯಾಷನಲ್ ಹೈವೇಗೆ ಒಂದು ಕಾಲು ಕಿಲೋಮೀಟರ್ ಆಗ್ತದೆ. ನೋಡಿ ವೀಕ್ಷಕರೇ, ಅಗಲವಾದ ರಸ್ತೆಯನ್ನು ಇಟ್ಟಿರ್ತಾರೆ. ಹಾಗೆ ಈ ಜಾಗದ ರೇಟ್ನ ವಿಚಾರ ಮಾತಾಡೋದಾದರೆ ಒಂದು ಸೆಂಟ್ಸಿಗೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಸ್ವಲ್ಪ ಕಮ್ಮಿ ಮಾಡುವ ಅಂತಲೂ ಕೂಡ ಹೇಳಿದ್ದಾರೆ. ಯಾರಿಗೆ ಈ ಜಾಗದ ಮೇಲೆ ಆಸಕ್ತಿ ಉಂಟು, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸ್ಬೋದು ಅಂತ ಹೇಳ್ತಾ, ಇಂತಹದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.